ನಮಗೆ ಯಾವುದಾದ್ರೂ ಒಂದು ರೂಢಿಯನ್ನು ಅಥವಾ ಡಿಸಿಪ್ಲಿನ್ನ ಫಾಲೋ ಮಾಡಬೇಕು ಅಂದರೆ ತುಂಬ ಕಷ್ಟ ಅನಿಸುತ್ತೆ. ಅಯ್ಯೋ, ನನ್ನ ಮನಸ್ಸಿನಲ್ಲಿ ಯಾವುದಾದ್ರೂ ಒಂದು ವಿಚಾರದಿಂದ ಆ ರೂಢಿಯನ್ನು ಹಾಗೆ ಕಂಟಿನ್ಯೂ ಮಾಡೋಕ್ಕೆ ಆಗ್ತಾ ಇಲ್ಲ ಅಂತ ಅನಿಸುತ್ತೆ. ಸೊ ದೊಡ್ಡದು ಯಾವುದಾದ್ರೂ ಬದಲಾವಣೆಯನ್ನು ಮಾಡ್ಕೊಳ್ಳಿ, ಆಗ ನಿಮ್ಮ ಜೀವನದಲ್ಲಿ ಮಾನಸಿಕ ಆರೋಗ್ಯನೂ ಸುಧಾರಿಸುತ್ತೆ, ಭಾವನಾತ್ಮಕವಾಗೂ ಚೆನ್ನಾಗಿರ್ತೀರಾ, ಆಧ್ಯಾತ್ಮಿಕವಾಗಿ ನಿಮ್ಮನ್ನು ನೀವು ಚೆನ್ನಾಗಿ ಆಳವಾಗಿ ಅರ್ಥ ಮಾಡಿಕೊಂಡು ಅದರ ಲಾಭವನ್ನು ನಿಮ್ಮ ದೈಹಿಕ ಆರೋಗ್ಯದ ಮೇಲೆ ಪಡ್ಕೊಳ್ಬಹುದು ಅಂತ ಹೇಳಿದ್ರೆ, ಅಯ್ಯೋ ಇಲ್ಲ, ನಾನು ಸ್ವಲ್ಪ ದಿನ ಮಾತ್ರ ಪ್ರಾಕ್ಟೀಸ್ ಮಾಡ್ತೀನಿ, ಎಲ್ಲ ಅರ್ಧಂಬರ್ಧಕ್ಕೆ ನಿಲ್ಲಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಇವತ್ತು ತುಂಬ ಸುಲಭವಾಗಿ ನೀವು ಖಂಡಿತವಾಗಿಯೂ ಪ್ರಾಕ್ಟೀಸ್ ಮಾಡ್ಬೋದಾದಂತಹ ಮತ್ತು ಅದರಿಂದ ಸಾಕಷ್ಟು ಲಾಭಗಳನ್ನು ಪಡ್ಕೊಂಡು ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೋದಾದಂತಹ ಒಂದು ಅದ್ಭುತ ಒನ್ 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 ಟೆಕ್ನಿಕ್ನ ಹೇಳ್ಕೊಡ್ತೀನಿ. ಎಸ್, ಏನಿದು ಟ್ರಿಪಲ್ ಒನ್ ಟೆಕ್ನಿಕ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ನಮ್ಮಲ್ಲಿ ಈ ಥರ ಒಂದು ಸ್ಪೆಸಿಫಿಕ್ ಮೆಥಡ್ ಅಂತ ಮೈಂಡಲ್ಲಿ ಫಿಕ್ಸ್ ಮಾಡಿಕೊಂಡು ಈ ಟೆಕ್ನಿಕನ್ನು ನಾನು ಇಷ್ಟು ತಿಂಗಳುಗಳ ಕಾಲ ಮಾಡ್ತೀನಿ ಅಂತ ಒಂದು ನಿಖರವಾದ ನಿರ್ಧಾರವನ್ನು ತಗೊಂಡಾಗ ಸಾಕಷ್ಟು ನ್ಯೂನತೆಗಳನ್ನು ಗೆಲ್ಲೋಕೆ ನಮಗೆ ಸಹಾಯ ಆಗುತ್ತೆ. ಮಾನಸಿಕವಾಗಿ ಒತ್ತಡಕ್ಕೆ ಒಳಗಾದವರು, ಜೀವನದ ಬಗ್ಗೆ ಜಿಗುಪ್ಸೆ ಬಂದವರು, ಅಥವಾ ನಾನು ಈ ಸಮಸ್ಯೆಯಿಂದ ಹೊರಗಡೆ ಬರೋಕ್ಕೆ ಆಗಲ್ಲ ಅನ್ನೋ ಆತ್ಮವಿಶ್ವಾಸ ಕಳ್ಕೊಂಡಿರೋರು ಎಷ್ಟೋ ಜನ ಥೆರಪಿ ಕ್ಲೈಂಟ್ಗಳು ಬರ್ತಾರೆ. ಅವ್ರು ಹೇಳ್ತಾರೆ, ನಾನು ಇದನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಅಲ್ಲಿ ಹೋದೆ, ಇಲ್ಲಿ ಹೋದೆ, ಇದು ಮಾಡಿದೆ, ಬಟ್ ಸ್ವಲ್ಪ ದಿನ ನಂಗೆ ಆಗಲೇ ಇಲ್ಲ ಅಂತ. ಸರಿ, ಹಾಗಾದರೆ ನೀವು ಏನು ಮಾಡಬಹುದು ಅಂತ ನಿಮ್ಗೆ ಅನ್ಸುತ್ತೆ ಅಂದರೆ, ಏನೋ ಒಂದು ಎರಡು ನಿಮಿಷದ ಮಾಡ್ಬೋದೇನೋ ಅಂತ ಹೇಳ್ತಾರೆ. ಎಸ್, ಅದೇ ಥರ ಒಂದು ಎರಡು ನಿಮಿಷದ್ದೇನೆ ಈಸಿಯಾಗಿ ಮಾಡುವಂಥದ್ದು ಒಂದು ಟೆಕ್ನಿಕನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಆ್ಯಂಡ್ ಇದನ್ನು ಮರ್ತು ಹೋಗ್ಬಿಡ್ತೀವಿ, ಮಾಡದೇ ಇದ್ದರೆ ಏನು ಮಾಡೋದು, ಓ ಮಾಡೋದನ್ನು ಹೇಗೆ ನೆನೆಸ್ಕೊಳ್ಳೋದು, ಈ ಥರ ಕಾಂಪ್ಲಿಕೇಶನ್ ಕೂಡ ಇಲ್ಲ. ಯಾಕೆ ಗೊತ್ತಾ? ನಾವೆಲ್ಲರೂ ಎಷ್ಟೇ ನಾನು ತುಂಬ ಬ್ಯುಸಿ ಇದ್ದೀನಿ ಅಂದರೂ ಮಲ್ಕೊಳಕ್ಕೆ ಹೋಗೇ ಹೋಗ್ತೀವಲ್ವಾ? ಎಸ್, ನಿದ್ರೆ ಮಾಡೋಕ್ಕಿಂತ ಮುಂಚೆ ಈ ಒನ್ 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 ಟೆಕ್ನಿಕ್ನ ಮಾಡಿ ಮಲ್ಕೊಂಡ್ರೆ ಅಸಂಖ್ಯಾತ ಲಾಭಗಳು ಇದರಿಂದ ಇದೆ. ಮೊದಲು ಈ ಟೆಕ್ನಿಕ್ ಯಾವುದು ಮತ್ತು ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಅದಾದಮೇಲೆ ಈ ಟೆಕ್ನಿಕ್ ಲಾಭಗಳೇನೇನು ಅಂತ ವಿಸ್ತಾರವಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ವೆಲ್, ನೀವು ಮಾಡಬೇಕಾಗಿರೋದು ಇಷ್ಟೆ. ನಿಮ್ಮ ಬೆಡ್ ಅಥವಾ ಕಾಟ್ ಪಕ್ಕ ಒಂದು ಪುಟಾಣಿ ಪುಸ್ತಕ ಇಟ್ಕೊಳ್ಳಿ. ಆ ಪುಸ್ತಕದಲ್ಲಿ ಒನ್ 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 ಮೆಥಡ್ ಅಥವಾ ಟೆಕ್ನಿಕ್ ಅಂತ ಹೇಳಿ ಒನ್ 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 ಕ್ರಿಯೆ ಅಂತ ಹೇಳಿ ಹೆಡ್ಡಿಂಗ್ ಬರ್ಕೊಳ್ಳಿ. ಅದರಲ್ಲಿ ಮೊದಲನೇ ಒನ್ ಬರೆದು ಇಡೀ ದಿನ ನಿಮಗೆ ನೀವು ಹೆಮ್ಮೆ ಆಗುವಂಥ ಯಾವ ಕೆಲಸವನ್ನ ನೀವು ಮಾಡಿದ್ರಿ ಅದನ್ನು ಸಂಕ್ಷಿಪ್ತವಾಗಿ ಒಂದು ಸೆಂಟೆನ್ಸಲ್ಲಿ ಬರಿಬೇಕು.
ಇನ್ನು ನೆಕ್ಸ್ಟ್ ಒನ್, ಇಡೀ ದಿನದಲ್ಲಿ ನಿಮಗೆ ನೀವೇ ಮುಜುಗರ ಆಗುವಂಥ, ಬೇಸರ ಪಡುವಂಥ ಯಾವ ಒಂದು ಕೆಲಸವನ್ನ ಮಾಡಿದ್ರಿ ಅದನ್ನು ಬರಿಬೇಕು. ಇನ್ನು ಮೂರನೇ ಒನ್, ಇಡೀ ದಿನದಲ್ಲಿ ನೀವು ತುಂಬ ಖುಷಿ ಪಡ್ತಾ ಇರುವಂಥ ಯಾವ ಒಂದು ಗ್ರ್ಯಾಟಿಟ್ಯೂಡ್, ಧನ್ಯತಾ ಮನೋಭಾವನೆಯ ವಿಷಯ ನಿಮ್ಮ ಮನಸ್ಸಿನಲ್ಲಿ ಫ್ಲಾಶ್ ಆಗ್ತಾ ಇದೆ ಅದನ್ನು ಬರಿಬೇಕು. ಎಷ್ಟು ಈಸಿ ಅಲ್ವಾ? ಈ ಪ್ರಶ್ನೆಗೆ ನಮ್ಮ ಎಲ್ಲರ ಹತ್ರನೂ ಉತ್ತರ ಖಂಡಿತ ಇರುತ್ತೆ. ಬಟ್ ಇಡೀ ದಿನದ ನಿಮ್ಮನ್ನ ನೀವೇ ತೀಕ್ಷ್ಣವಾಗಿ ಸೂಕ್ಷ್ಮವಾಗಿ ಗಮನವಹಿಸುವಂತಹ ಕ್ರಿಯೆ ಇದೆಯಲ್ಲ, ಅದೆಂಥ ಅದ್ಭುತ ಅಲ್ವಾ? ಎಸ್, ಒಂದು ಉದಾಹರಣೆ ಕೊಡ್ತೀನಿ. ಫಾರ್ ಎಕ್ಸಾಂಪಲ್, ನೀವು ರಾತ್ರಿ ಮಲ್ಕೊಳ್ಬೇಕಾದ್ರೆ ಒನ್ ಒನ್ ಟೆಕ್ನಿಕಲ್ಲಿ ಮೊದಲನೇದಾಗಿ ಇಡೀ ದಿನ ನನಗೆ ನಾನು ಹೆಮ್ಮೆ ಪಟ್ಟಂತಹ ವಿಷಯ, ಅದಕ್ಕೆ ದೊಡ್ಡದೇನೋ ನೀವು ಮಾಡಿರ್ಬೇಕು ಅಂತ ಏನಿಲ್ಲ. ಇವತ್ತು ನಾನು ಸ್ಟ್ರೀಟಲ್ಲಿರೋ ಯಾವುದೋ ಒಂದು ನಾಯಿ ಮರಿಗೆ ಊಟ ಕೊಟ್ಟೆ, ನಂಗೆ ತುಂಬ ಖುಷಿ ಆಯಿತು, ಅಷ್ಟು ಸಿಂಪಲ್ ಆಗಿರೋದು ಇರಬಹುದು. ಇನ್ನು ನೆಕ್ಸ್ಟ್ನೇ ಒನ್, ನಂಗೆ ತುಂಬ ಬೇಜಾರಾಗಿದ್ದು, ನನ್ನ ಮೇಲೆ ನನಗೆ ತುಂಬ ಬೇಸರ ಅನಿಸಿದ್ದು ಯಾವ ಟೆಕ್ನಿಕ್ ಅಂತ ನಿಮ್ಮ ಮನಸ್ಸು ಕೇಳ್ಕೊಳ್ಳುತ್ತಲ್ಲ, ಅದಕ್ಕೆ ನೀವು ಖಂಡಿತ ಸೂಕ್ಷ್ಮವಾಗಿ ಯೋಚನೆ ಮಾಡಿದ್ರೆ ಅನ್ಬಯಾಸ್ಡ್ ಆಗಿ, ಅಂದರೆ ನಾನು ಮಾಡೋದೆಲ್ಲ ಸರಿ ಎನ್ನುವಂಥ ಒಂದು ಧೋರಣೆಯನ್ನು ಬಿಟ್ಟು ಒಂದು ಆರಾಮವಾದ ರಿಲ್ಯಾಕ್ಸ್ಡ್ ಆದ ನ್ಯೂಟ್ರಲ್ ಸ್ಟೇಟ್ ಆಫ್ ಮೈಂಡಲ್ಲಿ ಇವತ್ತು ನಾನು ನಮ್ಮ ತಾಯಿ ಮೇಲೆ ತುಂಬ ರೇಗಾಡ್ಬಿಟ್ನಲ್ಲ, ಅದು ನನಗೆ ತುಂಬ ಅವಮಾನಕರ ಅಂತ ಅನ್ನಿಸ್ತು ನನ್ನ ಪರ್ಸ್ನಾಲಿಟಿ ಬಗ್ಗೆನೇ, ಅದನ್ನು ಬರೀಬಹುದು. ಇನ್ನು ಮೂರನೇ ಒನ್, ಯಾವ ಒಂದು ವಿಷಯದ ಬಗ್ಗೆ ನನಗೆ ತುಂಬ ಗ್ರ್ಯಾಟಿಟ್ಯೂಡ್ ಅನಿಸುತ್ತೆ? ಪ್ರಾಬಬ್ಲಿ ನೀವು ಅದನ್ನು ಪ್ರಕೃತಿಯ ಯಾವುದಾದ್ರೂ ಒಂದು ವಿಷಯ, ಅಂದರೆ ಯಾವುದು ಬೇಕಾದರೂ ನೀವು ಹೇಳಬಹುದು, ಯಾವುದೋ ಒಂದು ವಿಷಯವನ್ನು ಸೂಕ್ಷ್ಮವಾಗಿ ಗಮನಿಸೋದಾಗಿರಬಹುದು. ಫಾರ್ ಎಕ್ಸಾಂಪಲ್, ನಮ್ಮನೇಲಿರೋ ಗಿಡಗಳು, ಅದು ಬಿಡ್ತಾ ಇರೋ ಸುಂದರವಾದ ಹೂವುಗಳನ್ನು ನೋಡಿದಾಗ ನನ್ನ ಮನಸ್ಸಿಗೆ ತುಂಬ ಆನಂದ ಆಗತ್ತೆ. ಸೊ thank you nature, ಪ್ರಕೃತಿಗೆ ಧನ್ಯವಾದಗಳು ಇಷ್ಟು ಸುಂದರವಾದ ಹೂಗಳನ್ನು ನೋಡೋಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅಂತ ಆ ಒಂದು ವಿಷಯಕ್ಕೆ ನೀವು ಧನ್ಯವಾದವನ್ನು ಸಲ್ಲಿಸಬಹುದು. ಕಳೆದ ಸಂಚಿಕೆಗಳಲ್ಲಿ ಕೃತಜ್ಞತಾ ಮನೋಭಾವನೆಯಿಂದ ಏನೆಲ್ಲ ಅದ್ಭುತ ಚಮತ್ಕಾರಗಳು ನಡೆಯುತ್ತೆ, ಅದನ್ನೇ ಹೇಗೆ ರೂಢಿಸ್ಕೊಳ್ಳೋದು, ಅದರ ಲಾಭವನ್ನ ಬೇರೆ ಒಂದು ಕ್ರಿಯೆಗಳಲ್ಲಿ ಹೇಗೆ ಪಡೆಯೋದು, ಇದನ್ನೆಲ್ಲ ವಿಸ್ತಾರವಾಗಿ ನೋಡಿದ್ವಿ, ನೆನಪಿರಬಹುದು ನಿಮಗೆ. ಸೊ ಈ ಮೂರು ಒನ್ ಒನ್ ಒನ್ನ ಬರೆದ ಮೇಲೆ ನೀವು ಇದ್ರ ಮೇಲೆ ತುಂಬಾ ಡೀಪಾಗಿ ಯೋಚನೆ ಮಾಡಬೇಕು ಅಂತೇನಿಲ್ಲ. ಜಸ್ಟ್ ಬರೆದ್ಬಿಟ್ಟು ಬುಕ್ ಮುಚ್ಚಿಟ್ಟು ಪಕ್ಕದಲ್ಲಿ ಇಟ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಮಲ್ಕೊಳ್ಳಿ. ಇಲ್ಲಿ ಪೂರ್ತಿ ಥಿಯರಿ ಥರ ಪ್ಯಾರಾಗ್ರಾಫ್ಸ್ ಥರ ಬರೆಯೋ ಅವಶ್ಯಕತೆ ಖಂಡಿತ ಇಲ್ಲ, ಅದನ್ನು ಮಾಡಲು ಬೇಕಾಗಿಲ್ಲ. ಯಾವಾಗ ನೀವು ನಿಮ್ಮ ಮನಸ್ಸಿನಲ್ಲೇ ಎಸ್ ಇದು ಮಾಡಿದ್ದು ತುಂಬ ಚೆನ್ನಾಗಿತ್ತು, this is a proud moment ಅಂತ ಅನ್ನಿಸುತ್ತೋ, ಆಗಲೇ ಆಟೋಮ್ಯಾಟಿಕಲಿ ನಿಮ್ಮ ಸುಪ್ತ ಮನಸ್ಸು ಈ ಥರದ ಅನುಭವಗಳನ್ನ ಇನ್ನೂ ಹೆಚ್ಚು ಹೆಚ್ಚು ನಿಮಗೆ ಕೊಡಬೇಕು, ಹೆಚ್ಚು ಹೆಚ್ಚು ಮತ್ತೆ ಮರುಕಳಿಸ್ಬೇಕು, ಹೆಚ್ಚು ಹೆಚ್ಚು ಮತ್ತೆ ರಿಪೀಟ್ ಮಾಡ್ತಾ ಇರಬೇಕು ಅಂತ ಅದಕ್ಕೆ ಗೊತ್ತಾಗೋಗುತ್ತೆ. ಆ್ಯಂಡ್ ಯಾವಾಗ ನೀವು ಇದು ನನಗೆ ಅವಮಾನಕರ ಅನ್ನಿಸ್ತು, ಇದು ಮಾಡಿದ್ದು ನನಗೆ ತಪ್ಪನ್ನಿಸ್ತು ಅಂತ ನಿಮ್ಗೆ ಅನ್ಸುತ್ತೋ, ಆಟೋಮ್ಯಾಟಿಕ್ಲಿ ನಿಮ್ಮ ಸುಪ್ತ ಮನಸ್ಸು ಇದನ್ನ ನಾನು ನಿಯಂತ್ರಣಕ್ಕೆ ತಗೊಳ್ಬೇಕು, ಇದನ್ನ ನಾನು ಇನ್ಮೇಲೆ ಮಾಡಬಾರ್ದು ಅನ್ನೋ ಒಂಥ ಮೈಂಡ್ ಟ್ರೈನಿಂಗ್ ನಿಮಗೆ ಸಿಕ್ಬಿಡತ್ತೆ. ಇಲ್ಲಿ ಯಾರೋ ಒಬ್ರು ನಾವು ಅಚಾತುರ್ಯದಿಂದ ನಡ್ಕೊಂಡಾಗ ಬೆರಳು ತೋರಿಸಿ ಅಯ್ಯೋ ನೀನು ಹೀಗೆ ಮಾಡ್ತಾ ಇದ್ಯಾ, ನಿನ್ಗೆ ಗೊತ್ತಿಲ್ವಾ, ನಿನ್ಗೆ ಮರ್ಯಾದೆ ಇಲ್ವಾ, ನಿನ್ಗೆ ಬುದ್ಧಿ ಇಲ್ವಾ ಅಂತ ಹೇಳೋಕ್ಕಿಂತ ನಮಗೆ ನಾವೇ ಛೇ ನಂದು ಮಾಡಬಾರ್ದು, ಮಾಡೋದಿಲ್ಲ, ಮಾಡಲ್ಲ ಅನ್ನೋ ವಿಶ್ವಾಸ ಇದೆ ಅಂತ ಸೆಲ್ಫ್ ಕಂಟ್ರೋಲ್ ತಗೊಂಡ್ರೆ ಎಷ್ಟು ಒಳ್ಳೇದಲ್ವಾ? Yes, it always saves our time, energy. Yes, and ಮೂರನೇದು ನಾನು ಆಗಲೇ ಹೇಳಿದಾಗೆ ಸಾಕಷ್ಟು ಸರಿ ನಾವು ಇದ್ರ ಬಗ್ಗೆ ಮಾತಾಡಿದ್ದೀವಿ, something that you feel grateful for. ಈ ಮೂರನ್ನು ಬರೆದ ಮೇಲೆ ನೀವು ಅಕಸ್ಮಾತ್ ಸ್ವಲ್ಪ ಮೆಡಿಟೇಟರ್ ಆಗಿದ್ರೆ ಒಂದೆರಡು ನಿಮಿಷ ಧ್ಯಾನ ಮಾಡಿ ಈ ಮೂರು ವಿಚಾರಗಳ ಬಗ್ಗೆ. ಎಸ್, ಇದನ್ನು ಹೇಗೆ ಇಂಪ್ರವೈಸ್ ಮಾಡ್ಕೋಬಹುದು ಸೆಂಟರ್ ಪಾಯಿಂಟನ್ನು, ಇದನ್ನು ಹೇಗೆ ಬೆಟರ್ ಮಾಡ್ಕೋಬಹುದು ಅಂತ. ಅದರ್ವೈಸ್ ಆಲ್ಸೋ ಓಕೆ, ನೀವು ಹಾಗೆ ನಿದ್ರೆಗೆ ಜಾರಬಹುದು. ವೀಕ್ಷಕರೇ, ಈ ಒನ್ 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 ಪ್ರಾಕ್ಟೀಸ್ ಇದೆಯಲ್ಲ, ಅಂದರೆ ಒಂದು ಯಾವ ವಿಷಯ ನೆಗೆಟಿವ್, ಒಂದು ಯಾವ ವಿಷಯ ಪಾಸಿಟಿವ್, ಒಂದು ಯಾವ ವಿಷಯ ಬ್ಯೂಟಿಫುಲ್ ಆಗಿರೋದು, ಇದು ನಮ್ಮ ಬ್ರೈನಲ್ಲಿ ಕ್ಲಿಯರ್ ಕಟ್ ಡಿವಿಷನ್ ಕೊಡುತ್ತೆ about which one has to be prioritised. ಯಾವುದ್ರ ಬಗ್ಗೆ ಪ್ರಾಮುಖ್ಯತೆಯನ್ನು ವಹಿಸಿ ಇಮಿಡಿಯೇಟ್ ಆಗಿ ಅದನ್ನ ನಾನು ಸರಿಪಡಿಸ್ಕೊಳ್ಬೇಕು ಅಂತ. ಅಷ್ಟೇ ಅಲ್ಲ, ನೀವು ದಿನ ಮಾಡ್ತಾ ಇದ್ರೆ you will see the graph, you will see your improvement. ಮೊದಲನೇ ದಿನ ಯಾವ ವಿಚಾರದ ಬಗ್ಗೆ ನಿಮಗೆ ಮುಜುಗರ ಅನಿಸುತ್ತೋ ಆಲ್ರೆಡಿ ಮೂವತ್ತು ನಲ್ವತ್ತನೇ ದಿನ ಬರೋ ಅಷ್ಟರಲ್ಲಿ ಆ ಪಾಯಿಂಟ್ ನೀವು ಬರಿತಾ ಇರೋದಿಲ್ಲ. ಆ್ಯಂಡ್ ಯಾವುದ್ರ ಬಗ್ಗೆ ತುಂಬ ಹೆಮ್ಮೆ ಕೃತಜ್ಞತೆ ಅನಿಸುತ್ತೋ ಅದು ಹೆಚ್ಚೆಚ್ಚು ಅನುಭವಗಳು ಕೂಡ ಆಗ್ತಾ ಇರುತ್ತೆ. I am sure you will experience that. Yes, ಈ ಒನ್ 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 ಪ್ರಾಕ್ಟೀಸ್ನ ಮಾಡಿ ಹೇಗಿತ್ತು ಅಂತ ಖಂಡಿತ ನಮಗೆ ತಿಳಿಸ್ಕೊಡಿ. ಮುಂದಿನ ಬಾರಿ ಇನ್ನೊಮ್ಮೆ ಇನ್ನೊಂದು ವಿಶೇಷವಾದ ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.